ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ದಿನ ಮಕರ ರಾಶಿಯವರಿಗೆ ಸಂಬಂಧಿಕರೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ ಹಾಗೂ ಆಧ್ಯಾತ್ಮಿಕ ಸೇವಾ ಕಾರ್ಯಗಳಲ್ಲಿ ಇಂದಿನ ದಿನ ಉತ್ಸಾಹದಿಂದ ಪಾಲ್ಗೊ ಪಾಲ್ಗೊಳ್ಳುತ್ತೀರಿ ಹಾಗೂ ಇಂದಿನ ದಿನ ದೂರ ಪ್ರಯಾಣದಲ್ಲಿ ಬಹಳ ಜಾಗೂ ಜಾಗರೂಕರಾಗಿರಿ. ಹಾಗೆಯೇ ಇಂದಿನ ದಿನ ವ್ಯಾಪಾರ ಉದ್ಯೋಗಗಳು ಸ್ವಲ್ಪ ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಸಾಗುತ್ತವೆ. ಹಾಗೆಯೇ ಇಂದಿನ ದಿನ ನಿಗದಿತ ಸಮಯಕ್ಕೆ ಹಣವು ಕೈ ಸೇರದೆ ಬಹಳ ತೊಂ ತೊಂದರೆ ಉಂಟಾಗುತ್ತದೆ. ಹಾಗೆಯೇ ಈ ದಿನ ದೈವಿಕ ಚಿಂತನೆಯನ್ನು ಹೆಚ್ಚಾಗಿ ಮಾಡುತ್ತೀರಿ. ಸರ್ವೇ ಜನ ಸುಖಿನೋ ಭವಂತು.